ಕುಡ್ಕೆನ ಕೊಟ್ರು ಸಾಲಲ್ಲ ಅಂತ.
ಓಕೆ.
ಕುತ್ಕೊಂಡ್ ತಿನ್ನೋರ್ಗೆ ನೀವ್ ಎಷ್ಟೇ ತಂದ್ ಹಾಕಿದ್ರು, ನೀವ್ ತಂದ್ ಹಾಕು ನಾ ತಿಂದ ಹಾಕ್ತೀನಿ ಅಂತ ತಿಂದ್ ಹಾಕ್ತಾರೆ.
ಹ್ಮ್ ಹ್ಮ್
ಸೊ ಸುಮ್ನೆ ಪ್ರತಿಯೊಬ್ಬರಿಗೂ ಬಿಟ್ಟಿ ಕೊಡೋದ್ರ ಬದಲು ಏನಾದ್ರೂ ಬೇರೆ ತರ, ಅಂದ್ರೆ ಅವ್ರಿಗೆ ಪ್ರತಿಯೊಬ್ಬ ವ್ಯಕ್ತಿಗೂ ಬದುಕೋದಿಕ್ಕೆ ಫೈನಾನ್ಷಿಯಲಿ ಅಥವಾ ಬೇರೆ ರೀತಿ ಬರ್ಡನ್ ಕಡಿಮೆ ಆಗೋ ತರ ನೋಡ್ಕೋಬೇಕಾಗಿದೆ.
ಹ್ಮ್. ಓಕೆ.
ಅಂದ್ರೆ ಒಬ್ಬ ವ್ಯಕ್ತಿಗೆ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗ್ತಾ ಇರ್ತದೆ. ಅವ್ರಿಗೆ ಕಾಸ್ಟ್ ಆಫ್ ಲಿವಿಂಗ್ ಹೆಂಗಾದ್ರೂ ಮಾಡಿ ಕಡಿಮೆ ಮಾಡ್ಬೇಕಾ ಹೊರತು, ಅಂದ್ರೆ ಊಟ ತಿನ್ಕೊಂಡು ಕಡಿಮೆ ಕಡಿಮೆ ದುಡ್ಡಿಗೆ ಊಟ ಪ್ರೊವೈಡ್ ಮಾಡ್ಬೇಕು ಅಥವಾ ಊಟ ಸಂಪಾದನೆ ಮಾಡ್ಕೊಳ್ಳೋಕೆ ದಾರಿ ಮಾಡ್ಕೊಡ್ಬೇಕಾ ಹೊರತು, ನಿನ್ ಪಾಡ ನೀನ್ ಕೂತಿರೋ ನಾ ಊಟ ತಂದಾಕ್ತೀನಿ ಅಂತ ಅನ್ಬಿಟ್ಟು ಕೂರ್ಸಿ ಒಂದ್ ಕಡೆ ಊಟ ಹಾಕ್ಲಿಕ್ಕೆ ಹೋಗ್ಬಾರ್ದು. ಎಷ್ಟ್ ಜನಕ್ಕೆ ಅಂತ ಹಾಕ್ತಾರೆ? 6 ಕೋಟಿ ಜನ ಇದ್ದಾರೆ. ಈಗ ಆಲ್ರೆಡಿ ಕರ್ನಾಟಕದಲ್ಲಿ ಮುಸ್ಲಿಮ್ಸ್ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ. ಈಗ ಅದೆಲ್ಲ ನೋಡ್ತಾ ಹೋದ್ರೆ ಬರೀ ಮಕ್ಕಳನ್ನ ಹುಟ್ಸೋದಕ್ಕೆ ಅಂತಲೇ ಜನಗಳು ಈಗ ಡೆಡಿಕೇಟೆಡ್, ಬೆಳಿಗ್ಗೆ ಸಾಯಂಕಾಲ ಗಂಟ ಮಕ್ಳು ಹುಟ್ಸೋದಕ್ಕೆ ಕೆಲಸದಲ್ಲಿ ಮುಂದೆ ಕೆಲಸ ಮಾಡ್ತಾ ಇದಾರೆ ಅಂತ ಕ್ಲೀನ್ ಗೊತ್ತಾಗೋಗುತ್ತೆ. ಸೊ ಇಲ್ಲೇನಂದ್ರೆ ಜನನ ಕೂರ್ಸಿ ಊಟ ಹಾಕೋದ್ರ ಬದಲು ದುಡಿಯಕ್ ದಾರಿ ತೋರಿಸಿ ದುಡ್ಕೊಂತೀನಿ ಅಂತ ಬಿಡೋದು ಬೆಟರು.
ಸೊ ಈ ಬಸ್ ಫ್ರೀ ಎಲ್ಲ ಕೊಟ್ಮೇಲೆ ನಾಳೆ ನಮ್ಗೇನೆ ಬರ್ಡನ್ ಬರುತ್ತೆ. ಇದರಿಂದ ಓವರ್ಕಮ್ ಆಗೋದು ಬಹಳ ಕಷ್ಟ ಇರುತ್ತೆ ಅಂತ ಅನಿಸ್ತದೆ ನಿಮಗೆ?
ಖಂಡಿತ ಖಂಡಿತ. ನನ್ ಪ್ರಕಾರ ಜನಗಳೇ ಯಾಕಾದ್ರೂ ಇವ್ರಿಗೆ ಎಲೆಕ್ಷನ್ ಓಟ್ ಹಾಕಿದ್ವಪ್ಪ ಅನ್ನೋ ಒಂದು ತರ ಆಗೋಗುತ್ತೆ. ಇವ್ರು ಏನ್ ಮಾಡ್ಕೊಳ್ತೀರಾ ನೀವು ಸಿದ್ದರಾಮಯ್ಯ?
ಹಾ,
ಈಗ ಸಿದ್ದರಾಮಯ್ಯ ಸಾಲ ಎಲ್ಲ ಮಾಡಿಟ್ಬಿಟ್ಟು ಮನೆಗೆ ಹೋಗ್ಬಿಟ್ರು ಅಂತ ಇಟ್ಕೊಳ್ಳಿ, ನೀವ್ ಏನ್ ಕಿತ್ಕೋತೀರಾ ಅವ್ರ ಹತ್ರ ಹೋಗಿ?
ಹೌದು. ಏನು ಮಾಡಕ್ಕಾಗಲ್ಲ. ಓದಾದ್ಮೇಲೆ ಏನು ಮಾಡಕ್ಕಾಗಲ್ಲ, ಆ ತರ ಪರಿಸ್ಥಿತಿ ಬರುತ್ತೆ.
ನನ್ ಕೇಳೋದಾದ್ರೆ ಬ್ರೋ, ಇದಕ್ಕೆಲ್ಲ ಏನ್ ಮಾಡ್ಬೇಕು ಅಂದ್ರೆ ಪೂರ್ತಿ ಕಾಂಗ್ರೆಸ್ ಟಾರ್ಗೆಟ್ ಮಾಡ್ಬೇಕಾಗುತ್ತೆ, ಪೂರ್ತಿ ಪಕ್ಷ.
ಓಕೆ.
ಯಾಕೆಂದ್ರೆ ಅವ್ರು ಟೀಮ್ ವರ್ಕ್ ಅಲ್ಲೇ ಕೆಲಸ ಮಾಡೋದು, ಎಲ್ಲಾ ಪಾರ್ಟಿಗಳು ಟೀಮ್ ವರ್ಕ್ ಅಲ್ಲೇ ಕೆಲಸ ಮಾಡೋದು.
ಟೀಮ್ ವರ್ಕ್ ಅಲ್ಲೇ ಕೆಲಸ ಮಾಡೋದು.
ಸೊ ಹೀಗಾಗಿ ಸಿದ್ದರಾಮಯ್ಯ ತಪ್ಪು ಮಾಡಿದ್ರೆ ನೆಕ್ಸ್ಟ್ ಪೂರ್ತಿ ಪಾರ್ಟಿನೇ ಸಸ್ಪೆಂಡ್ ಮಾಡ್ಬಿಡ್ಬೇಕು, ಪೂರ್ತಿ ಕಾಂಗ್ರೆಸ್ ಪಾರ್ಟಿನೇ ಸಸ್ಪೆಂಡ್ ಮಾಡ್ಬಿಡ್ಬೇಕು.
ಓಕೆ. ಹ್ಮ್ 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 ಹ್ಮ್
ಅವಾಗ ಪ್ರತಿಯೊಬ್ಬ ರಾಜಕಾರಣಿಗಳಿಗೆ ಬುದ್ಧಿ ಬರುತ್ತೆ ಬ್ರೋ. ನನ್ ಕೇಳೋದಾದ್ರೆ ಸ್ವಲ್ಪ ದಿವಸದಲ್ಲಿ ರೆವಲ್ಯೂಷನ್ ನಡೆಯುತ್ತೆ ಇದರಲ್ಲಿ, ಪೊಲಿಟಿಕ್ಸ್ ಅಲ್ಲಿ. ಜನಗಳಿಗೂ ನೋಡಿ ನೋಡಿ ಸಾಕಾಗ್ಬಿಟ್ಟೈತೆ. ಸರ್, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಪೊಲಿಟಿಕ್ಸ್ ಅಲ್ಲಿ ಒಂದ್ ಸ್ವಲ್ಪ ರೆವಲ್ಯೂಷನ್ ನಡೆಯುತ್ತೆ. ಸೊ ಹೀಗಾಗಿ ಏನ್ ಹೇಳೋದು, ಇವ್ರುಗಳೆಲ್ಲ ಮನೆ ಸೇರ್ಕೊಳ್ತಾರೆ ಅಂತ ಅನ್ಕೊಳ್ತೀನಿ. ಈಗ ಈಗಿರೋ ಕರೆಂಟ್ ಜನರೇಷನ್ ಎಲ್ಲ ಅಂದ್ರೆ ನಮ್ ವರಿಷ್ಠರು ಹೇಳ್ತಾರೆ ನಾವೇನೋ ಮಾಡ್ತೀವಿ, ವರಿಷ್ಠರು ಹೇಳ್ತಾರೆ ನಾವೇನೋ ಮಾಡ್ತೀವಿ ಅಂತ ಮಾಡ್ತಾರಲ್ಲ.
ಹ್ಮ್. ಒಂದು ಕಡೆ ಬಂದು ಒಂದು ಸತಿ ಒಂದು ಎವಲ್ಯೂಷನ್ ಹೇಗಿತ್ತು ಅಂದ್ರೆ, ಎಲ್ಲ ಏನ್ ಹೇಳೋದು, ಎಕನಾಮಿಕಲಿ ಬ್ಯಾಕ್ವರ್ಡ್ ಇದ್ದಾಗ ಜನರು ಬಂದ್ಬಿಟ್ರು. ಅವಾಗ ಜನರು ಬಂದ್ ಮಾಡ್ತೀವಿ ಅನ್ನೋ ತರ ಒಂದು.